ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಎಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ದೇವ್ರ ಕೋಣೆಯಲ್ಲಿ ಕುತ್ಕೊಂಡಿದ್ದೀನಿ. ದೇವ್ರ ದೀಪ ಹಚ್ಚೋಣ ಅಂತ. ಇವತ್ತು ಸೋಮವಾರ. ಸಂತೆಗೆ ಹೋಗಿ ಬಂದು ಕೈ ಕಸ ಹೊಡೆದು ಒಂದ್ಸಲ ಹಾಗೆ ಒರೆಸ್ಕೊಂಡೆ, ಸಿಂಬ ಒಳಗೆ ಬಂದುಬಿಟ್ಟಿದ್ದೆ. ಹಾಗಾಗಿ ಇವತ್ತು ಶ್ರಾವಣ ಸೋಮವಾರ, ಫಸ್ಟು ಶ್ರಾವಣ ಸೋಮವಾರ. ಯಾಕೆ ದೇವ್ರ ಕೋಣೆಯಿಂದ ಮಾಡ್ತಾ ಇದ್ದೀನಿ ಅಂದರೆ ನಾಳೆ ಮಂಗಳವಾರ ಗೊತ್ತಲ್ವ, ನನ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ನಾವು ಮಂಗಳಗೌರಿ ಮಾಡ್ತೀವಲ್ವ. ನಾಳೆ ಮಂಗಳಗೌರಿ ಪೂಜೆ ಇದೆ. ಈ ವಿಡಿಯೋನ ಆದಷ್ಟು ಬೇಗ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿನ್ನಿ ಇಲ್ಲ, ಚಿನ್ನಿ ಎಲ್ಲಿಗೆ ಹೋಗಿದ್ದಾಳೆ ಏನು ಎತ್ತ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ನಾವು ಮೂಗ್ ಮೇಲೆ ಕುತ್ಕೊಂಡಂಗೆ ಅನಿಸ್ತಾ ಇದೆ. ವ್ಲಾಗ್ಗಳು ಬರುತ್ತೆ, ಹಳೆ ವ್ಲಾಗ್ಗಳು, ಅದನ್ನು ನೋಡಿ ನಾನು ಇವತ್ತು ಹೇಳೋದಿಲ್ಲ. ಆದರೆ ಚಿನ್ನಿ ಮನೇಲಿ ಇಲ್ಲ, ಹಾಗಾಗಿ ನನಗೆ ಈ ಸಲ ಒಂದು ಇರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಅವಳಿದ್ದಿದ್ರೆ ನಂಗೆ ಇನ್ನೂ ಈಸಿ ಆಗ್ತಾಯಿತ್ತು, ಅವಳಿಲ್ಲಲ್ಲ ನಂಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ಎಲ್ಲ ಯಾವಾಗಲೂ ಹಿಂದಿನ ದಿನವೇ ರೆಡಿ ಮಾಡ್ಕೊತೀನಿ, ಇವತ್ತು ಕೂಡ ಅದೇ ಹಿಂದಿನ ದಿನವೇ ರೆಡಿ ಮಾಡ್ಕೊಳ್ಳೋಣ ಅಂತ ಈಗ ಮುಖ ತೊಳ್ಕೊಂಡು ಬಂದಿದ್ದೀನಿ. ದೇವ್ರ ದೀಪ ಹಚ್ಬಿಟ್ಟು ಆನಂತರ ವ್ಲಾಗ್ನ ಶುರು ಮಾಡ್ತೀನಿ. ಹಿಂದಿನ ದಿ ನನಗೆ ಈ ಸಲ ಯಾಕೆ ಅಷ್ಟು ಗಡಿಬಿಡಿ ಆಗ್ತಾ ಇಲ್ಲ ಅಂದರೆ, ನಾನು ಶುಕ್ರವಾರ ಪೂಜೆ ಮಾಡಿದೆ ಅಲ್ವಾ, ಹಾಗಾಗಿ ನನಗೆ ಪೂಜೆ ಅದೆಲ್ಲ ಒಂದು ಸೆಟ್ ಆಗಿಬಿಟ್ಟಿದೆ. ಫಸ್ಟು ಮಂಗಳವಾರ ಮಾಡಬೇಕಾದ್ರೆ ತುಂಬ ರಗಳೆ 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 ಥರ ಆಗ್ಬಿಡುತ್ತೆ ನಮಗೆ, ಎಲ್ಲ ಸವರ್ಸ್ಕೊಳ್ಳೋದು ಎಲ್ಲ ಮಾಡೋದು. ನಂಗೆ ಈ ಸಲ ಅಷ್ಟು ಇದು ಅನ್ನಿಸ್ತಿಲ್ಲ. ಆದರೆ ನಾನು ಹೊಸ ಇದಕ್ಕೇನು ಬೆಳ್ಳಿ ಪಾತ್ರೆ ಎಲ್ಲ ತೆಗ್ದಿರಲಿಲ್ಲ. ನಮ್ಮ ಮನೆಯವ್ರು ಬೆಳ್ಳಿ ಪಾತ್ರೆ ಎಲ್ಲ ತೊಗೊಬಂದು ಕೊಟ್ಟರು ಲಾಕರಿಂದ ಇವತ್ತು. ಈಗ ತೊಳೆದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ತೀನಿ. ಅದೇ ಫಸ್ಟ್ ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚೋಣ ಅಂತ, ದೇವ್ರ ದೀಪ ಹಚ್ಕೊಂಡು ಮುಂದಿನ ಕೆಲಸ ಮಾಡೋಣ ಅಂತ. ಟೈಮು ಆರು ಗಂಟೆ ಆಗೇ ಹೋಯಿತು. ನಮ್ಮನೆಯವರು ದಿನ ಮಧ್ಯಾಹ್ನ ಊರಿಗೆ ಹೋಗ್ತಿರ್ಲಿಲ್ಲ, ಇವತ್ತು ಮಧ್ಯಾಹ್ನನೂ ಊರಿಗೆ ಹೋಗಿ ಬಂದರು, ಹಾಗಾಗಿ ಲೇಟ್ ಆಯಿತು. ಭಸ್ಮ ಇಲ್ಲಿದೆ, ಹಾಗಾಗಿ ಸಂತೆಗೆ ಹೋಗಿ ಬಂದಿದ್ದು ಲೇಟ್ ಆಯಿತು.
Hello friends, good evening ಎಲ್ಲರಿಗೂ. ಮಂಗಳಗೌರಿ ಪೂಜೆ ನಾಳೆ ಇದೆ. ಈ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ, ಮಧ್ಯಾಹ್ನ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಹಳೆ ವಿಡಿಯೋಗಳು ಬರ್ತಾ ಹೋಗುತ್ತೆ. ಶ್ರೇಯುನ ಕರ್ಕೊಂಡು ಬಂದಿರೋ ವಿಡಿಯೋಗಳು ನಡೀತಾ ಇದೆ. ಅದಾದ ನಂತರ ಇದನ್ನು ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸಂತೆಗೆ ಹೋಗಿ ಬಂದ್ವಿ, ತರಕಾರಿನ ತೊಗೊಂಡು ಬಂದ್ವಿ. ತರಕಾರಿ ಇವತ್ತು ತುಂಬ ಕಮ್ಮಿ ಇತ್ತು ರೇಟು. ಟೊಮೆಟೊ ಇಪ್ಪತ್ತು ರೂಪಾಯಿ ಇತ್ತು, ಬೀನ್ಸು ಅರವತ್ತು ಇದೇ ಥರ ಇತ್ತು. ನಾನು ಏನು ತುಂಬ ತರಕಾರಿ ತೊಗೊಂಡಲಿಲ್ಲ. ಬದನೆಕಾಯಿ ಬೇಕಿತ್ತು, ಬದನೆಕಾಯಿ ಸಿಗಲಿಲ್ಲ ನಮಗೆ. ಅಂದರೆ ಇತ್ತು, ಎಲ್ಲ ಹುಳುಕಾದಂಗೆ ಆಗಿತ್ತು. ಹಾಗಾಗಿ ಅದನ್ನು ಬಿಟ್ಟು ಬಂದೆ. ನಮ್ಮನೆಯವರು ಹೋಗಿ ಲಾಕರಿಂದ ತೊಗೊಬಂದು ಕೊಟ್ಟರು ಬೆಳ್ಳಿದೆಲ್ಲ. ನಾನು ಹೋಗಲಿಲ್ಲ, ಹಾಗಾಗಿ ಅವರಿಗೆ ಗೊತ್ತಾಗಿಲ್ಲ ಯಾವ್ದು ತರಬೇಕು ಯಾವ್ದು ಬಿಡಬೇಕು ಅಂತ. ನಾನು ಬಳೆ ಗಿಳೆ ಯಾವುದೂ ತಂದ್ಕೊಂಡಿರಲಿಲ್ಲ. ಹಾಗಾಗಿ ಎಲ್ಲ ಇವತ್ತೇ ಹೋಗಿ ಸಂತೆಗೆ ಹೋಗಿದ್ದೆಲ್ಲ ಆವಾಗ ತೊಗೊಬಂದೆ. ಅದೇ ಯಾವ ಕಲರ್ ಬಳೆ ಯಾವುದ್ರಲ್ಲಿದೆ ಅಂತ ಗೊತ್ತಿಲ್ಲ. ಬಳೆನ ಹಾಗೆ ಇದಕ್ಕೆ ವರಮಹಾಲಕ್ಷ್ಮಿಗೆ ಕೂಡ ತೊಗೊಬಂದೆ. ನಾನು ತುಂಬ ಗ್ರ್ಯಾಂಡಾಗೇನು ಆಚರಣೆ ಮಾಡೋದಿಲ್ಲ ಮಂಗಳಗೌರಿನ, ತುಂಬ ಸಿಂಪಲಾಗಿ ಮಾಡ್ತೀನಿ. ಹಾಗೆ ವರಮಹಾಲಕ್ಷ್ಮಿನೂ ಕೂಡ ಹಾಗೆ ಸಿಂಪಲಾಗಿ ಮಾಡ್ತೀನಿ. ಇದಕ್ಕೆ ಕಾಯಿ ಕಡ್ಡಿ ಅಂತ ಹೇಳ್ತಾರೆ. ಆನ್ಲೈನಲ್ಲೆಲ್ಲ ಇದು ಟೂ ಫಿಫ್ಟಿ ರುಪೀಸ್ಗೆ ಸಿಗುತ್ತಂತೆ. ನನ್ನ ತಂಗಿ ನಂಗೆ ಮೆಸೇಜ್ ಹಾಕಿದ್ಲು, ಆವಾಗ ನಂಗೆ ಗೊತ್ತಾಗಿದ್ದು. ನಾನು ನೂರೈವತ್ತು ರೂಪಾಯಿ ಕೊಟ್ಟಿದ್ದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅವಳು ಕೇಳಿದಾಗೂ ನಾನು ಹಾಗೆ ಅಂದೆ. ಅದು ಹೂವಿನ ಹಾರಗಳನ್ನೆಲ್ಲ ಸಿಕ್ಸೋದಕ್ಕೆ ಚೆನ್ನಾಗಿರುತ್ತೆ. ನಾನು ಹೋದ ವರ್ಷ ಶಿವಮೊಗ್ಗದಲ್ಲಿ ಗಾಂಧಿ ಬಜಾರಲ್ಲಿ ಹೋಗಬೇಕಿದ್ರೆ ರೋಡ್ ಸೈಡಿಗೆ ಯಾವುದೋ ಒಂದು ಅಂಗಡೀಲಿ ತೊಗೊಂಡೆ. ಅದು ಯಾವ ಅಂಗಡಿ ಏನು ಅಂತ ನನಗೂ ನೆನಪಿಲ್ಲ. ಅದು ಇನ್ನೊಂದು ಥರದ್ದು ಮಾರ್ತಾಯಿದ್ರು, ಅದರಲ್ಲಿ ನಾನು ಈ ಥರದ್ದನ್ನು ತೊಗೊಂಡೆ. ಅದನ್ನು ಕೂಡ ನಾನು ಒಂದೊಂದು ಸಲ ಯೂಸ್ ಮಾಡ್ತೀನಿ. ಹೂ ತುಂಬ ಹಾರಗಳಿದ್ದರೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಿಲ್ಲ. ನಿಮಗೆಲ್ಲ ತೋರಿಸ್ಬೇಕಿತ್ತು. ನಾನು ಹೊಸದಾಗಿ ಒಂದು ಬೆಳ್ಳಿ ಹೂವಿನ ಬುಟ್ಟಿನ ತೊಗೊಂಡಿದ್ದೀನಿ. ತುಂಬ ದಿನ ಆಯಿತು ತೊಗೊಂಡು, ಹತ್ತತ್ರ ನಾಲ್ಕೈದು ತಿಂಗಳೇ ಆಯಿತು ಅನಿಸುತ್ತೆ. ನಾನು ಯಾವತ್ತೂ ಆ ಥರ ಎಲ್ಲ ಶಾಪಿಂಗು ವೀಡಿಯೋನ ತೋರಿಸೋದಿಲ್ಲಲ್ಲ ಬೆಳ್ಳಿ ಬಂಗಾರದ್ದು, ಹಾಗಾಗಿ ತೋರಿಸಿರ್ಲಿಲ್ಲ. ಆ ಟೈಮ್ ಬಂದಾಗ ತೋರಿಸೋಣ ಅಂತ ಇದ್ದೆ. ಈ ಸಲ ಮಂಗಳಗೌರಿ ಪೂಜೆಗೆ ಅಂತ ನಾನು ಹೊಸದಾಗಿರೋ ಒಂದು ಬೆಳ್ಳಿ ಹೂವಿನ ಬುಟ್ಟಿನ ತೊಗೊಂಡಿದ್ದೀನಿ. ಹೋದ ವರ್ಷ ಈಗೊಂದು ಐದಾರು ವರ್ಷದ ಹಿಂದೆ ಕೊಡಪಾನನ ತಗೊಂಡಿದ್ದೆ. ಬಾಕಿ ಎಲ್ಲ ನಮ್ಮ ತವ್ರ ಮನೇಲಿ ಕೊಟ್ಟಿರೋಂಥದ್ದೇನೆ. ಹೂವಿನ ಬುಟ್ಟಿ ಬಂದ್ಬಿಟ್ಟು ಆರುನೂರೈವತ್ತು ಏಳ್ನೂರು ಗ್ರಾಮ್ ಇದೆ ಅದು. ತುಂಬ ಸಣ್ಣದು ತೊಗೊಂಡ್ಲಿಲ್ಲ ನಾನು. ಇದರಲ್ಲಿ ಮೂರು ಸೈಜ್ ಇತ್ತು, ಇದಕ್ಕಿಂತ ದೊಡ್ಡದು ಕೂಡ ಇತ್ತು, ಅದು ಒಂದು ಕೆ ಜಿದೇನೋ. ಇದು ಮಧ್ಯದ್ದನ್ನು ನಾನು ತೊಗೊಂಡೆ, ಇದೇ ತುಂಬ ದೊಡ್ಡ ಇದೆ. ಸಣ್ಣದು ಸ್ವಲ್ಪ ಸಣ್ಣ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ದೊಡ್ಡದೇ ಇರಲಿ ಅಂದ್ಬಿಟ್ಟು ತೊಗೊಂಡೆ. ದೀಪ ಎಲ್ಲ ನಾನು ಮುಂಚೆನೇ ತೆಗೆದಿದ್ದೆ ಅಲ್ಲ, ಹಾಗಾಗಿ ಅದನ್ನು ಕೂಡ ಮತ್ತೆ ಒಂದು ಸಲ ತೊಳೆದು ಈಗ ಇಟ್ಕೊತಾ ಇದ್ದೀನಿ. ನಾನು ಬತ್ತಿನ ಅವತ್ತು ತೋರಿಸಿದೆ ಗೊತ್ತಾ, ಸೂಪರ್ ಮಾರ್ಕೆಟಿಂದ ತಂದೆ ಅಂತ. ನಿಮ್ಗೆ ಯಾರಿಗಾದರೂ ಈ ಥರ ಬತ್ತಿ ಸಿಕ್ಕಿದ್ರೆ ತೊಗೊಳ್ಳಿ. ಮುಂಚೆ ನಾನು ಪ್ಯಾಕೆಟ್ಗಳಲ್ಲಿ ಬರುತ್ತೆ ಗೊತ್ತಾ, ಆ ಬತ್ತಿ ತೊಗೊಂಡಿದ್ದೆ. ಆ ಬತ್ತಿ ಏನು ಗೊತ್ತಾ, ಪೂರ್ತಿ ಉರಿದು ಹೋಗೋದು, ದೀಪ ಎಲ್ಲ ಗಲೀಜಾಗೋದು. ನನ್ನ ಕಾಮಾಕ್ಷಿ ದೀಪ ಅಂತೂ ನೋಡೋ ಹಾಗಿಲ್ಲ, ಹಾಗಾಗಿತ್ತು. ನಾನು ಅದೇ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ನನಗೆ ಕಾಮಾಕ್ಷಿ ದೀಪ ಬೇರೆ ಕೊಡಿಸಿ, ದೀಪನ ಕೊಡಿಸಿ ಅಂತ ಹೇಳಿದ್ದೆ. ಆಮೇಲೆ ಈ ಬತ್ತಿ ತಂದಮೇಲೆ ಒಂದು ದಿನವೂ ಬತ್ತಿ ಉರಿದು ಹೋಗಿಲ್ಲ. ಆಮೇಲೆ ನಾನು ಸುಮಾರು ಕಡೆ ನೋಡಿದಾಗ ಅದು ದೃಷ್ಟಿಯಿಂದ ಕೂಡ ಹಾಗಾಗುತ್ತೆ ಅಂತ ಯಾರೋ ಹೇಳಿದರು. ಈಗ ಯೂಟ್ಯೂಬಲ್ಲಿ ನೋಡಿದಾಗ ಎಷ್ಟು ಸಲ ಟ್ರೈ ಮಾಡಿದ್ರೂ ಆ ಥರ ಉರಿದುರಿದು ಹೋಗ್ತಾ ಇತ್ತು. ಆಮೇಲೆ ಗೊತ್ತಾಗಿದ್ದು ಅದು ಬತ್ತಿ ಚೆನ್ನಾಗಿಲ್ಲ ಅಂತ ಹೇಳಿ. ನಾನು ಬತ್ತಿನ ಹಾಕೋದಕ್ಕೆ ಈ ಥರ ಆಯಿಂಟ್ಮೆಂಟು ತುದಿಗೆ ಅದೊಂದು ಬರುತ್ತೆ ಗೊತ್ತಾ, ಅದನ್ನು ನಾನು ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಅವಾಗೆಲ್ಲ ಪೇಸ್ಟ್ಗಳು ಕೂಡ ಬರ್ತಾಯಿತ್ತು ಗೊತ್ತಾ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ಕಿಂದ ಆಗಬಾರ್ದು, ಅದು ಅಲ್ಯೂಮಿನಿಯಮ್ದು ಏನೋ ಒಂದು ಆಯಿಂಟ್ಮೆಂಟ್ ಬರುತ್ತಲ್ವ ಅದು. ಹಾಗೆಯೇ ಇದು ಮಾವಿನ ಎಲೆ ಬೆಳ್ಳಿದೇನೆ. ನಾನು ಇದನ್ನು ಇಟ್ಟು ಕೂಡ ನಾನು ಅದ್ರ ಜೊ ಸುತ್ತ ವೀಳ್ಯದೆಲೆ ಕೂಡ ಇಡ್ತೀನಿ, ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಕೊಡಪಾನ ಈಗ ಒಂದು ಐದಾರು ವರ್ಷದ ಹಿಂದೆ ತೊಗೊಂಡಿದ್ದೆ, ನೆನಪಿಲ್ಲ ಸರಿಯಾಗಿ ನಾನು. ಅದು ಕೂಡ ಒಂದು ಕಾಲು ಕೆ ಜಿ ಏನೋ ಇದೆ. ನೀವು ತೊಗೊಳ್ತೀನಿ ಅನ್ನೋದಿದ್ರೆ ಬೆಳ್ಳಿ ಇದನ್ನು ಸ್ವಲ್ಪ ತೂಕ ಜಾಸ್ತಿ ಇರುತ್ತೆ ತೊಗೊಳ್ಳಿ, ಮತ್ತು ಸ್ವಲ್ಪ ದಪ್ಪ ಇರೋದು ತೊಗೊಳ್ಳಿ. ಒಂಥರ ಗಡಗಡ ಅನ್ನೋದನ್ನು ತೊಗೋಬೇಡಿ, ಯಾಕಂದರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಂಗೆ ಏನು ಬೇಕೋ ಅದನ್ನೆಲ್ಲ ಬಿಟ್ಟು ನಮ್ಮನೆಯವರು ಬ್ಯಾಡ್ದಿರೋದೆಲ್ಲ ತೊಗೊಬಂದಿರ. ಕುಂಕುಮದ ಬಟ್ಲು ಎಲ್ಲ ಇದೆ, ಅವ್ರಿಗೆ ಗೊತ್ತಾಗಿಲ್ಲ ಪಾಪ, ಹಾಗಾಗಿ ಕುಂಕುಮದ ಬಟ್ಲು ಎಲ್ಲ ತೊಗೊಬಂದಿದ್ದಾರೆ. ಇದೆಲ್ಲ ಒಯ್ ಕಳಿಸ್ತೀನಿ, ಈಗ ಮನೇಲಿ ಇಟ್ಕೊಳೋದಿಲ್ಲ ವಾಪಸ್ಸು. ಆಮೇಲೆ ಲೋಟ ಎಲ್ಲ ತೊಗೊಬಂದಿದ್ದಾರೆ. ನಂಗೆ ಲೋಟ ಎಲ್ಲ ಏನು ಬೇಡ. ಆ ಗಂಟೆ ಒಂದು ತಂದಿಲ್ಲ ಅವರು, ಗೊತ್ತಾಗಿಲ್ಲ ಅವರಿಗೆ. ಆದರೆ ಕಳಸದ ಬಟ್ಲು ಎಲ್ಲ ತೊಗೊಬಂದಿದ್ರು. ನಾನು ಶ್ರಾವಣ ಮಾಸದಲ್ಲಿ ಸಾರಿ ಆಷಾಢದಲ್ಲಿ ಪೂಜೆ ಮಾಡಿದ್ದೆಲ್ಲ, ಆವಾಗ ನಾನು ಅದಕ್ಕೆ ಕಳಸದ ಬಟ್ಲೆಲ್ಲ ತರಿಸಿರಲಿಲ್ಲ. ಮನೇಲಿ ಇಟ್ಕೊಳೋದು ತುಂಬ ದಿನ ಬೇಡ ಅಂತ ಪೂಜೆ ಎಲ್ಲ ಮುಗಿದ ತಕ್ಷಣ ತೊಗೊಂಡೋಗಿ ಮತ್ತೆ ಹಾಗೆ ಲಾಕರಿಗೆ ಇಡ್ತೀನಿ. ತೊಳೆದೇ ಇಟ್ಟಿರ್ತೀವಿ, ಪೇಪರ್ ಸುತ್ತಿ, ಆಮೇಲೆ ಒಂದು ಅಲ್ಲ ಸಾರಿ ಬಟ್ಟೆ ಸುತ್ತಿ ಇಟ್ಟಿರ್ತೀನಿ. ಆದರೂ ಮತ್ತೆ ತಂದ ತಕ್ಷಣ ಒಂದು ಸಲ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಅದರಲ್ಲಿರೋ ಸ್ಟಿಕ್ಕರ್ ಕೂಡ ತೆಗ್ದಿಲ್ಲ ನಾನು, ಅದೇನೋ ಗೊತ್ತಿಲ್ಲ ಹೋಗ್ತಾನೇ ಇಲ್ಲ. ಮದುವೆಲಿ ಕೊಟ್ಟಿದ್ದಲ್ವ, ಹಾಗಾಗಿ ಹೆಸರು ಮತ್ತು ನನ್ನ ಮದುವೆ ಆಗಿರೋ ಡೇಟ್ ಕೂಡ ಇದೆ, ಏಳು ಹನ್ನೊಂದು ಎರಡು ಸಾವಿರದ ಮೂರರಲ್ಲಿ ನಮ್ಮದು ಮದುವೆ ಆಗಿರೋದು. ತವ್ರ ಮನೇಲಿ ಕೊಡಿಸಿದ ಎಲ್ಲದಕ್ಕೂ ಹೆಸರು ಹಾಕಿದ್ದಾರೆ. ನನಗೆ ಪ್ರತಿಯೊಂದು ಬೆಳ್ಳಿ ಇದು ಫುಲ್ ಸೆಟ್ಟನ್ನು ತವ್ರ ಮನೇಲಿ ಕೊಟ್ಟಿದ್ದರು.
ನಾನು ಎಕ್ಸ್ಟ್ರಾ ತೊಗೊಂಡಿದ್ದಂದರೆ ಹೂವಿನ ಬುಟ್ಟಿ ಒಂದು, ಆಮೇಲೆ ಕೊಡಪಾನ ಎರಡೇನೆ. ನನಗೆ ನಮ್ಮಮ್ಮ ಮದುವೆ ಟೈಮಲ್ಲಿ ಹೂವಿನ ಬುಟ್ಟಿ ತಗೋ ಅಂತ ತುಂಬ ಹೇಳಿದ್ರು. ಆವಾಗ ನಾನು ಏನೋ ಒಂದು ಕಾರಣಕ್ಕೆ ಬೇಡ ಅಂತ ಹೇಳಿದ್ದೆ. ಆಮೇಲೆ ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ಅದಕ್ಕೇ ಅವರು ಕೊಡಿಸಿದ್ದಾರೆ ಈ ಸಲ ಹೂವಿನ ಬುಟ್ಟಿನ. ನನಗೂ ಅಷ್ಟೇ ಅದನ್ನು ಉಪಯೋಗಿಸಿ ಈ ಸಲ ಪೂಜೆ ಮಾಡೋ ತನಕ ಸಮಾಧಾನನೇ ಇರಲಿಲ್ಲ. ಯಾಕಂದರೆ ಅದೇನಾದ್ರು ಕೊಂಡಿದ್ದೀವಿ ಅಂದ ತಕ್ಷಣ ಅದನ್ನು ಯೂಸ್ ಮಾಡಬೇಕಲ್ವ. ಹಾಗಾಗಿ ಹಾಗೆಯೇ ಕಳ್ಸೋದು ಬಟ್ಲಿಗೆಲ್ಲ ನೀರು ತುಂಬಿ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಬೆಳಗ್ಗೆ ಎದ್ದು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅಷ್ಟು ಮಾಡಿದ್ರೂ ಏನಾರು ಒಂದೊಂದು ಮರ್ತೋಗಿರುತ್ತೆ. ಕಂಕಣ ಕಟ್ಟೋ ದಾರನ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಹಾಗಾಗಿ ಹೂವಿನ ಹೂ ಕಟ್ಟೋ ದಾರ ಇದೆಯಲ್ಲ, ಅದನ್ನೇ ಐದೆಳೆ ಮಾಡಿ ಕಟ್ಟಿದೆ. ಆಮೇಲೆ ರಾತ್ರಿ ಹೋಗಿ ನಾನು ನಮ್ಮ ಮನೆಯವರು ಕಂಕಣದ ದಾರನ ತೊಗೊಬಂದ್ವಿ. ನಮ್ಮ ಮನೆಯವ್ರು ಏನು ಮಾಡ್ತಾರೆ ಅಂದರೆ ಆ ಚೆಂಡು ಹೂವೆಲ್ಲ ಸುರಿಯೋದಕ್ಕೆ ಒಂದೊಂದು ಸಲ ತೊಗೊಂಡಿರ್ತಾರೆ. ಅವರು ಅದೇ ಅಂದರು, ಎಲ್ಲೋ ನೋಡಿದ್ದೀನಿ ನೋಡಿದ್ದೀನಿ ಅಂದರು, ಅದು ಎಲ್ಲಿದೆ ಅಂತ ಅವರಿಗೂ ಗೊತ್ತಿಲ್ಲ ಅಂತೆ. ಅದಕ್ಕೆ ಬಾ ಅಂತ ಹೇಳಿ ರಾತ್ರಿ ಹೋಗಿ ಹಾಗೆ ಬದನೆಕಾಯಿ ಕೂಡ ತೊಗೊಂಡು ಆ ಕಂಕಣದ ದಾರ ಕೂಡ ತೊಗೊಬಂದ್ವಿ. ಈಗ ದೇವ್ರ ಪೂಜೆ ಸಾಮಾನೆಲ್ಲ ಸರಿ ಆಯಿತು. ದೇವ್ರ ಕೋಣೆಯಲ್ಲಿರೋ ಪಾತ್ರೆಗಳನ್ನೂ ಕೂಡ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ಹಾಗೆ ನೀರು ಹಾಕಿ ತೊಳ್ಕೊತೀನಿ ಅಷ್ಟೇ. ತಂದಿರೋ ತರಕಾರಿಗಳನ್ನ ನಮ್ಮ ಮನೆಯವರು ಯಾವಾಗಲೂ ತಂದು ಜೋಡಿಸಿ ಇಟ್ಟು ಹೋಗ್ತಾಯಿದ್ರು. ಈ ಸಲ ಸೋಮವಾರ ಅಲ್ಲ, ಬೇಗ ಬಂದಿರ್ತಾರಂತೆ ಎಲ್ಲರೂ, ಹಾಗಾಗಿ ಬೇಗ ಹೋಗ್ತೀನಿ ಅಂತ ಐದು ಗಂಟೆಗೇ ಹೋದರು. ಅವ್ರು ಹೋಗಿದ್ದು ಒಳ್ಳೇದಾಯಿತು. ಅವ್ರು ಇದ್ದಿದ್ದರೆ ನನ್ನ ಕೆಲಸಗಳೇ ಮುಗಿಯೋದೇ ಇಲ್ಲ. ಇಬ್ಬರು ಮಾತಾಡ್ತಾ ಕುತ್ಕೊತೀವಿ, ಇಲ್ಲ ಏನಾದರೂ ಒಂದು ಮಾಡ್ತಾ ಇರ್ತೀವಿ. ಹಸಿಮೆಣಸು ಖಾರನೇ ಇರಲಿಲ್ಲ, ಹಾಗಾಗಿ ಈ ಸಲ ಖಾರ ಇರೋ ಹಸಿಮೆಣಸನ್ನ ಒಂದು ಅರ್ಧ ಕೆ ಜಿ ತೊಗೊಬಂದಿದ್ದೀನಿ. ತರಕಾರಿ ತುಂಬ ಚೆನ್ನಾಗಿತ್ತು. ನಾನು ತಂದು ತುಂಬ ಇಟ್ಕೊಳ್ಳೋದು ಬೇಡ ಅಂತೇಳಿ, ಯಾಕಂದರೆ ಈ ವೀಕಲ್ಲಿ ಕೂಡ ನಾನು ಇರೋದಿಲ್ಲ. ಅದನ್ನು ವೀಡಿಯೋಗಳು ಬರುತ್ತೆ ನೋಡಿ, ಗೆಸ್ ಮಾಡಿ ಎಲ್ಲಿಗೆ ಹೋಗ್ತೀನಿ ಏನು ಎತ್ತ ಅಂತ. ಹಾಗಾಗಿ ಬೀನ್ಸ್ ಮಾತ್ರ ಒಂದು ಕೆ ಜಿ ತೊಗೊಂಡೆ, ಅದು ಚೆನ್ನಾಗಿತ್ತು. ಹಾಗಾಗಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ತುಂಬ ಎಳೆಯದಿತ್ತು. ಹಾಗಾಗಿ ಅದನ್ನು ಯಾಕೋ ಮನಸ್ಸು ತಡಿಲಿಲ್ಲ, ಒಂದು ಕೆ ಜಿ ಅಷ್ಟು ತೊಗೊಂಡೆ, ಪಲ್ಯ ಏನಾದರೂ ಮಾಡೋಕ್ಕಾಗುತ್ತೆ ಅಂತ ಹೇಳಿ. ದೋಸೆ ಹಿಟ್ಟು ರುಬ್ಬೋದು ನೆನಪೇ ಇರಲಿಲ್ಲ. ಏಳು ಗಂಟೆ ಏನೋ ಆಗಿತ್ತು ಆವಾಗ ರುಬ್ಬಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು, ಏಳು ಏಳು ಕಾಲಾಗಿತ್ತು ಅನ್ಸುತ್ತೆ, ಅವರು ಬೇಗ ಬಂದರು. ಆಮೇಲೆ ಬದನೆಕಾಯಿ ಒಂದೆರಡು ಇತ್ತು ಹಳೆದು, ಫ್ರಿಜ್ ತೆಗೆದಾಗ ಸಿಕ್ತು, ಅದೆಲ್ಲ ಹಾಳಾದಂಗಾಗಿತ್ತು. ಒಂದೇನೋ ಚೆನ್ನಾಗಿತ್ತು, ಅದನ್ನು ಹೆಚ್ಚಿ ಇಟ್ಟಿದ್ದೆ. ಆಮೇಲೆ ನಾನು ಮತ್ತು ನಮ್ಮ ಮನೆಯವರು ಪೇಟೆಗೆ ಹೋಗಿ ಮತ್ತೆ ಹೋಗಿ ಬದನೆಕಾಯಿ ತೊಗೊಬಂದ್ವಿ. ಒಂದು ವಿಚಿತ್ರ ಇತ್ತು ಇವತ್ತು, ಏನಂದರೆ ಬಟಾಣಿ ಮಾರ್ತಾಯಿದ್ರು, ನೂರ ಐವತ್ತು ರೂಪಾಯಿ ಏನೋ ಕೆ ಜಿ ಅಂತ ಹೇಳಿದ್ರು ಹಸಿ ಬಟಾಣಿ. ನನಗೆ ಕೇಳಿ ಆಶ್ಚರ್ಯ ಆಗಿಬಿಡ್ತು, ಯಾಕಂದರೆ ಈ ಟೈಮಲ್ಲಿ ಬಟಾಣಿ ಬರೋದಿಲ್ಲ, ಹೆಚ್ಚಾಗಿ ಚಳಿಗಾಲದಲ್ಲಿ ಬರುತ್ತೆ, ನವಂಬರ್ ಡಿಸೆಂಬರ್ ಟೈಮಲ್ಲಿ ಬಟಾಣಿ ಬರುತ್ತೆ. ನೂರೈವತ್ತು ಎಷ್ಟೋ ಹೇಳಿದ್ರು, ನನಗೂ ಮರ್ತು ಹೋಗ್ಬಿಡ್ತು, ಸಾರಿ. ಆದರೆ ನಂಗೆ ಆಶ್ಚರ್ಯ ಅಂತ ಅನ್ನಿಸ್ತು, ಈ ಟೈಮಲ್ಲೂ ಬಟಾಣಿ ಸಿಗುತ್ತಾ ಅಂತ. ಬೆಂಗಳೂರಲ್ಲೆಲ್ಲ ಸಿಗುತ್ತೆ, ಆದರೆ ನಮ್ಮ ಕಡೆ ಸಿಗೋದಿಲ್ಲ.
ಹಾಗೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಅನ್ನ ಮತ್ತು ಸಾರು ಹಾಗೆ ಊಟ ಮಾಡಿ ಮಲಗಿದ್ವಿ. ಈಗ ಬೆಳಗ್ಗೆ ಬೇಗ ಎದ್ದಿದ್ದೀನಿ, ನಾಲ್ಕೂವರೆ ಏನೋ ಆಗಿತ್ತು ಎದ್ದಾಗ. ಟೈಮ್ ಮರ್ತೋಗ್ಬಿಟ್ಟಿರುತ್ತೆ, ಆಮೇಲೆ ಒಂದು ಸಲ ನೆನ್ಪು ಮಾಡ್ಕೊಂಡು ಹೇಳಬೇಕಾಗುತ್ತೆ. ಪಾತ್ರೆ ಗೀತ್ರೆ ಎಲ್ಲ ತೊಳೆದು ದಬಾಕಿ ಇಟ್ಟಿದ್ದೆ. ಇವಾಗ ಅದೆಲ್ಲ ನೀರು ಆರಿತ್ತು. ಕೆಲವೊಂದು ಹಸಿ ಹಸಿ ಇರುತ್ತಲ್ವ, ಅದನ್ನು ಈಗ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ನಮ್ಮನೆಯವ್ರು ಇನ್ನೂ ಎದ್ದಿಲ್ಲ, ಕಸ ಹೊಡೆದು ಬಂದಿದ್ದೀನಿ. ಬಾಗಿಲಿಗೆ ನೀರು ಹಾಕಿ ನೆಲ ಒರೆಸ್ಕೊಬೇಕು. ಈ ಕೆಲಸ ಮುಗಿಸ್ಕೊಂಬಿಟ್ರೆ ನನಗೆ ಅಡುಗೆ ಮನೆಯೆಲ್ಲ ಒಂದು ಸಲ ಕ್ಲೀನ್ ಮಾಡೋಕ್ಕಾಗುತ್ತೆ ಅಂತ. ಆದರೂ ಎಲ್ಲ ಕೆಲಸ ಆದಮೇಲೆ ನಾನು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳೋದು. ಹೊರಗಡೆ ಒರೆಸ್ಕೊಂಡು ಬಂದಿರ್ತೀನಿ, ಅಡುಗೆ ಮನೆನ ಒಂಚೂರು ಲೇಟಾಗಿ ಒರೆಸ್ತೀನಿ. ನಾನು ದೋಸೆ ಹಿಟ್ಟು ರುಬ್ಬಿದ್ದು ಲೇಟಾಗಿತ್ತಲ್ವ, ಹಾಗಾಗಿ ಉಬ್ಬುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಉಬ್ಬಿ ಬಂದಿಲ್ಲ ನೋಡಿ. ನಾನು ಕೆಳಗಡೆ ತಟ್ಟೆ ಇದ್ದಾಗ ಇಟ್ಟಾಗ ಏನೂ ಆಗೋದಿಲ್ಲ. ನಾನೇನಾದರೂ ತಟ್ಟೆ ಮರೆತೆ ಅಂದರೆ ಇಡೀ ಇದ್ರ ತುಂಬ ಅಡುಗೆ ಮನೆ ತುಂಬ ಉಕ್ಕಿ ಹರಿದಿರುತ್ತೆ. ನಮ್ಮಮ್ಮ ಒಂದು ಕತೆ ಹೇಳೋರು, ಅನ್ನೋ ಹುಗ್ಗಿ ಕತೆ ಹೇಳೋರು. ಅದೇನೋ ಒಂದು ಮರ್ತೋಗಿದೆ. ನಮ್ಮಮ್ಮನ ಹತ್ರ ಇನ್ನೊಂದ್ಸಲ ಯಾವಾಗಾದರೂ ನೆನ್ಪು ಮಾಡಿ ಕೇಳಿ ಹೇಳ್ತೀನಿ ನಿಮಗೆ. ನಿನ್ನೆ ಸಂಜೆನೇ ತೋರಣ ಕಟ್ಟಿ ಅಂತ ಹೇಳಿದೆ, ಬೇಡ ಬೆಳಗ್ಗೆನೇ ಕಟ್ತೀನಿ ಅಂತ ಹೇಳಿದ್ರು. ಹಬ್ಬ ಅಂದರೆ ಹಾಗೆ ಅಲ್ವಾ, ತೋರಣ ಇಲ್ದಿದ್ರೆ ಹಬ್ಬ ಒಂಥರ ಕಂಪ್ಲೀಟ್ ಥರ ಅನ್ಸೋದೇ ಇಲ್ಲ. ನಮ್ಮಲ್ಲಿ ಏನಂದರೆ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಪೂಜೆನೇ ಜೋರಾಗಿ ಮಾಡೋದು. ವರಮಹಾಲಕ್ಷ್ಮಿ ಆ ಥರದ್ದೆಲ್ಲ ನಮ್ಮಲ್ಲಿ ಪೂಜೆಗಳು ತುಂಬ ಕಮ್ಮಿ ಇತ್ತು. ಇವಾಗಿವಾಗ ಎಲ್ಲರೂ ಮಾಡ್ತಾ ಇದ್ದಾರೆ. ನಾವೆಲ್ಲ ಸಣ್ಣವ್ರು ಬೇಕಿದ್ದರೆ ನಮ್ಮಮ್ಮರು ವರಮಹಾಲಕ್ಷ್ಮಿ ಪೂಜೆ ಅಂತೆಲ್ಲ ಮಾಡ್ತಿರಲಿಲ್ಲ. ಮಂಗಳಗೌರಿ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇದು ಪಲ್ಯಕ್ಕೆ ನಿನ್ನೆನೇ ಕಾಳನ್ನು ನೆನೆಸಿದ್ದೆ. ಹಾಗೆ ದೇವರಿಗೆ ಉಡಿ ತುಂಬ ಕೂಡ ಕಾಳು ಬೇಕಲ್ವ, ಅದಕ್ಕೆ ನೆನೆಸಿದ್ದೆ. ಇದನ್ನು ಈಗ ಬೇಯೋದಕ್ಕೆ ಇಟ್ಬಿಡ್ತೀನಿ, ಯಾಕಂದರೆ ಎಲ್ಲ ಸ್ನಾನ ಆದಮೇಲೆ ಮಾಡೋಕ್ಕಾಗೋದಿಲ್ಲಲ್ಲ. ಹಾಗಾಗಿ ಹಾಗೆ ನಮ್ಮ ಮನೆಯವರಿಗೆ ಟೀ ಮಾಡಿ ಕೊಡ್ತೀನಿ, ಟೀ ಮಾಡಿಕೊಡು ಅಂತ ಹೇಳಿದ್ರು. ನಾನು ಕೆಲಸ ಮಾಡಬೇಕಿದ್ರೆ ನಂಗೆ ಮರ್ತೋಗ್ಬಿಡುತ್ತೆ ಟೀ ಮಾಡೋದು. ನಮ್ಮ ಮನೆಯವರು ಹೋದರು. ಅವ್ರು ಹೋದ್ಮೇಲೆ ನಾನು ಬಾಗಿಲಿಗೆ ನೀರು ಹಾಕಿ ಈಗ ರಂಗೋಲಿನ ಹಾಕ್ತಾಯಿದ್ದೀನಿ. ಅವರು ಬೇಗ ಬರ್ತೀನಿ ಅಂತ ಹೋದರು. ನಾನು ಅವತ್ತು ರಂಗೋಲಿ ಹಾಕಿದ್ದೆ ಗೊತ್ತಾ, ಶುಕ್ರವಾರದ ದಿನ. ನನಗೆ ಒಂದೆರಡು ಕಮೆಂಟ್ ಬಂದಿತ್ತು, ನಾನು ಲಕ್ಷ್ಮೀ ಪಾದ ಹಾಕಿದ್ದೆ ಗೊತ್ತಾ, ಆ ಥರ ಇಂಟು ಮಾರ್ಕಲ್ಲಿ ಹಾಕಬೇಡಿ ಅಂತ, ಈ ಥರ ಎಸ್ ಥರ ಹಾಕಿ ಅಂತ ಹೇಳಿದ್ರು. ಹೌದು, thank you so much. ಆ ಕತ್ರಿ ಥರ ಹಾಕಿದ್ರೆ ಮನೇಲಿ ದುಡ್ಡೇನೂ ನಿಲ್ಲಲ್ಲ ಅಂತೆ, ಬಂದಿರೋದೆಲ್ಲ ಹಾಗೆ ಕಟ್ ಕಟ್ಟಾಗಿ ಹೋಗ್ತಿರುತ್ತೆ ಅಂತ ನಾನು ಕೂಡ ಆಮೇಲೆ ವೀಡಿಯೋನ ನೋಡಿದೆ. Thank you so much ನನಗೆ ಹೇಳಿದ್ದಕ್ಕೆ. ನಾನು ಯಾವಾಗಲೂ ಇದೇ ಥರ ರಂಗೋಲಿನ ಹಾಕ್ತಾಯಿದ್ದೆ. ಅದು ಯಾವುದೋ ಹೀಗೆ ವಿಡಿಯೋ ನೋಡ್ತಾ ನೋಡ್ತಾ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು ನೋಡಿದಾಗ, ಹಾಗಾಗಿ ಆ ಥರ ಹಾಕಿದೆ. ಯಾವಾಗಲೂ ನಾನು ಇದೇ ಥರ ಹಾಕ್ತಾಯಿದ್ದಿದ್ದು. ನೀವು ಹೇಳಿದ್ದಕ್ಕೆ ನೋಡಿ ನಾನು ಈಗ ಬದಲಾಯಿಸ್ಕೊಂಡಿದ್ದೀನಿ, ಈ ಥರ ರಂಗೋಲಿನ ಹಾಕಿದ್ದೀನಿ. ನನಗೆ ನಿಜ ಖುಷಿ ಅಂತ ಅನ್ನಿಸ್ತು ಅವ್ರು ಹಂಗೆ ಹಾಕಿದಾಗ ಕಮೆಂಟನ್ನು. ನೋಡಿ ನಾನು ತಿದ್ಕೊಂಡಿದ್ದೀನಿ. ಬೇರೆಯವರಿಂದ ಕಲಿಯೋದು ಕೂಡ ಎಷ್ಟೊಂದು ಇರುತ್ತೆ ಅಂತ ಹೇಳಿ ನಾವು ಮಾಡಿರೋ ತಪ್ಪು ನಮಗೆ ಒಂದೊಂದು ಸಲ ಗೊತ್ತಾಗಿರೋದಿಲ್ಲ.
ಬೇರೆಯವ್ರು ಯಾರಾದರೂ ಹೇಳಿದಾಗ ನಮಗೆ ಓ ನಾವು ಮಾಡಿರೋ ತಪ್ಪು ಅಂತ ಗೊತ್ತಾಗುತ್ತೆ. ಈ ಥರ ಚೆನ್ನಾಗಿ ಒಂದು ಕಮೆಂಟ್ ಹಾಕಿದಾಗ ನಮಗೂ ಒಂಥರ ಖುಷಿ ಅನಿಸುತ್ತೆ ಅಲ್ವಾ. ಕೆಲವೊಬ್ಬರು ಒಂಥರ ಬೇ ವಿಚಿತ್ರವಾಗಿ ಹಾಕಿರ್ತಾರೆ, ಆವಾಗ ನಮಗೂ ಒಂಥರ ಬೇಜಾರು ಥರ ಅನಿಸುತ್ತೆ. ಹಾಗೆಯೇ ಇವತ್ತು ಪಲ್ಯ ಮಾಡೋಣ ಅಂತ ಅಂದೆ ಅಲ್ಲ, ಬೀನ್ಸ್ ನಿನ್ನೆ ತಂದಿದ್ದೆ ಅಲ್ಲ ಸಂತೆಯಿಂದ, ಹಳೆದು ಒಂಚೂರು ಇತ್ತು, ಹಾಗೆ ಇವಾಗ ಇವತ್ತಿಂದು ಸೇರಿಸಿ ಇವತ್ತು ಬೀನ್ಸಿನ ಪಲ್ಯ ಮಾಡ್ತೀನಿ. ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಪಟ ಪಟ ಅಂತ ಮಾಡೋದಕ್ಕಾಗುತ್ತೆ. ಹಾಗೆಯೇ ಮೆಣಸಿನ್ಕಾಯಿ ಕೂಡ ಹುರಿಯೋದಕ್ಕೆ ಹಾಕಿದೆ. ಬದನೆಕಾಯಿ ನೆನ್ನೆನೇ ಬೇಯಿಸಿಟ್ಕೊಂಡಿದ್ದೆ ಅಲ್ಲ, ಇವತ್ತು ಸ್ವಲ್ಪ ಕಡಲೆಬೇಳೆ ಹಾಗೆ ಹೆಸರುಬೇಳೆ ಹಾಕಿ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೋದ ಸಲ ಶುಕ್ರವಾರ ಪೂರ್ತಿ ಸಕ್ಕರೆ ತಿಂದಿದ್ದೆ ಅಲ್ಲ, ಅದಕ್ಕೆ ಇವತ್ತು ಯಾಕೋ ಸಕ್ಕರೆ ಅದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ದೇವಸ್ಥಾನಗಳಲ್ಲಿ ಎಲ್ಲ ಕೊಡ್ತಾರಲ್ವ, ಆ ಥರ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಇದು ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಈ ಸಲ ಮಕ್ಕಳು ಯಾರೂ ಇಲ್ವಲ್ಲ, ಹಾಗಾಗಿ ನನಗೆ ಸ್ವಲ್ಪ ಈಸಿ ಅಂತ ಅನ್ನಿಸ್ತಾ ಇದೆ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಶ್ರೇಯು ಇದ್ದಿದ್ದರೆ ಸ್ಕೂಲಿಗೆ ಲಂಚ್ ಬಾಕ್ಸು, ಅವನನ್ನು ಕಳಿಸು, ಅವನನ್ನು ಸ್ಕೂಲಿಗೆ ಬಿಡು, ಅದೆಲ್ಲ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ನನಗೆ ಹೂವಿನ ಬುಟ್ಟಿ ನೋಡಿದಾಗ ತುಂಬ ದೊಡ್ಡದು ಅನ್ನಿಸ್ತಾ ಇತ್ತು, ಹೂವೆಲ್ಲ ಕೊಯ್ದಾಗ ನನಗೆ ತುಂಬ ಸಣ್ಣದು ಥರ ಅನ್ನಿಸ್ತಾ ಇತ್ತು. ನಿನ್ನೆನೇ ಸಂಜೆ ಹೋಗಿ ಹೂವನ್ನ ತೊಗೊಂಡು ಬಂದಿದ್ವಿ. ನನಗೆ ಅಂಗಡೀಲಿ ತೊಗೊಂಡು ಬಂದಿರೋ ಹೂಕ್ಕಿಂತ ನಮ್ಮನೆ ಹೂ ಮುಡ್ಸೋಕ್ಕೆ ಇಷ್ಟ. ಹಾಗಾಗಿನೇ ನಾನು ತುಂಬ ಡೇರೆ ಗಿಡಗಳನ್ನ ಮಾಡ್ಕೊತೀನಿ. ಈ ಟೈಮಲ್ಲಿ ನಮ್ಮಲ್ಲೆಲ್ಲ ಡೇರೆ ಹೂವನ್ನೇ ಜಾಸ್ತಿ ಮುಡ್ಸೋದು. ಹಳ್ಳಿಗಳಲ್ಲಿ ಒಂದು ರೂಪಾಯಿ ಹೂವೂ ಯಾರೂ ತರೋದೇ ಇಲ್ಲ, ಎಲ್ಲ ಮನೆ ಹತ್ರ ಏನು ಹೂವಿರುತ್ತೋ ಅದನ್ನೇ ಮುಡಿಸಿ ಪೂಜೆನ ಮಾಡ್ತಾರೆ. ನನಗೂ ಕೂಡ ಅದೇ ಇಷ್ಟ. ಆದರೆ ಈ ಸಲ ತುಂಬ ಮಳೆ ಆಗಿದ್ದಕ್ಕೆ ಈ ಗಿಡಗಳು ಯಾವುದೂ ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿಲ್ಲ. ಎಷ್ಟು ಬಿಟ್ಟಿದೆಯೋ ಅದರಲ್ಲೇ ಹೂವನ್ನ ಕೊಯ್ದಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಮಾತ್ರ ಹೂವನ್ನ ತಂದೆ ಅಷ್ಟೇ. ಮಾಲೆ ಮತ್ತು ಒಂದು ಸ್ವಲ್ಪ ಬಿಡಿ ಹೂವಿದ್ದರೆ ಪೂಜೆಗೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸೇವಂತಿಗೆ ಹೂವನ್ನ ತೊಗೊಂಡು ಬಂದೆ. ಪೂಜೆಗೆಲ್ಲ ಸವರಿಸ್ಕೊಂಡಿದ್ದು ಆಯಿತು. ನಿನ್ನೆ ರಾ ಸಂಜೆ ಅಷ್ಟು ಮಾಡಿಕೊಂಡ್ರು ಬೆಳಗ್ಗೆ ಎದ್ದು ಕೂಡ ಸುಮಾರು ಕೆಲಸಗಳೆಲ್ಲ ಆಯಿತು.
ಇವಾಗ ಕಸ, ನೆಲ, ಪಾತ್ರೆ ಎಲ್ಲ ಆಯಿತು. ಇವಾಗ ಟೀ ಕುಡಿದ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ಆನಂತರ ಪೂಜೆನ ಕೂಡ ನಾನು ಶುರು ಮಾಡ್ತೀನಿ. ಬನ್ನಿ, ಈ ವರ್ಷದ ಮೊದಲ ಮಂಗಳಗೌರಿ ಪೂಜೆ ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಮುಂಚೆನೇ ರಂಗೋಲಿ ಎಲ್ಲ ಹಾಕಿದ್ದೆ ಅಲ್ಲ, ಹಾಗಾಗಿ ಹೊಸಲು ಪೂಜೆನ ಮಾಡಿ ಗಂಗೆ ಪೂಜೆ ಅಂತ ಬಾವಿಗೆ ಮಾಡ್ತಾರೆ, ನಮ್ಮಲ್ಲಿ ಹಗ್ಗ ಇಲ್ಲ, ಹಾಗಾಗಿ ನಾನು ಒಳಗಡೆನೆ ನಲ್ಲಿ ಪೂಜೆ ಮಾಡಿ ಅಲ್ಲಿಂದಲೇ ನಾನು ಗಂಗೆನ ತಗೊ ತೊಗೊಬರ್ತೀನಿ ಒಳಗೆ. ನಾನು ಮಂಗಳಾರತಿ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮನೆಯವರು ಕರೆಕ್ಟಾಗಿ ಮಂಗಳಾರತಿ ತೊಗೊಳ್ಳೋ ಟೈಮಿಗೆ ಬಂದರು. ನಾನು ಕಂಕಣನ ಕಟ್ಕೊಂಡಿರಲಿಲ್ಲಲ್ಲ, ಈ ಶ್ರೇಯು ಇದ್ದಿದ್ರೆ ಇಲ್ಲ ಚಿನ್ನಿ ಇದ್ದಿದ್ರೆ ಅವ್ರ ಹತ್ರ ಕಟ್ಟಿಸ್ಕೊತಾ ಇದ್ದೆ. ಈಗ ಅವ್ರು ಬರೋ ತನಕನೇ ಕಾಯಬೇಕಲ್ವ, ಹಾಗಾಗಿ ಅವ್ರು ಬಂದ ಮೇಲೆ ಕಂಕಣ ಕಟ್ಕೊತಾ ಇದ್ದೀನಿ. ಇದು ಒಂಥರ ಉಲ್ಟಾ ಆಯಿತು, ಪೂಜೆ ಆದಮೇಲೆ ಕಂಕಣ ಕಟ್ಕೊತಾ ಇದ್ದೀನಿ. ಏನೋ ನಂಗೆ ಕಂಕಣ ಕಟ್ಕೊಳ್ಳೋದಂದರೆ ಒಂಥರ ಇಷ್ಟ ಅದು. ನಂಗೆ ಮದುವೆ ಮನೆಗಳೆಲ್ಲ ಕಟ್ತಾರಲ್ವ, ಆವಾಗೂ ಕೂಡ ಒಂಥರ ಖುಷಿಯಿಂದ ಹೋಗಿ ಕಂಕಣನ ಕಟ್ಕೊತೀನಿ. ಅಂದರೆ ಮದುವೆ ಮನೇಲಿ ಕಂಕಣ ಕಟ್ಕೊಂಡಿದ್ದೀವಿ ಅಂದರೆ ಹುಡುಗ ಇಲ್ಲ ಹುಡುಗಿಗೆ ನಾವು ಹತ್ತಿರದವರು ಅಂತ ಅರ್ಥ. ಯಾಕಂದರೆ ಹತ್ತಿರದವರಿಗೆ ಮಾತ್ರ ಕಂಕಣನ ಕಟ್ಟೋದು. ನಮ್ಮನೆಯವರಿಗೆ ನಾನು ಬೇಗ ಬರ್ತೀನಿ ಅಂದಿದ್ರಲ್ಲ, ಯಾಕೆ ಬರಲಿಲ್ಲ ಅಂತ ಹೇಳಿದ್ರು. ನಮ್ಮದು ಕಾಯಕವೇ ಕೈಲಾಸ ಕಣಮ್ಮ ಅಂತ ಅಂದರು. ನಂಗೆ ಗೊತ್ತಿತ್ತು ಅವರು ಡೈಲಾಗ್ ಅದೇ ಹೇಳ್ತಾರೆ ಅಂತ ಹೇಳಿ. ಪರವಾಗಿಲ್ಲ, ಈಗ ಅಡುಗೆನ ಮಾಡಬೇಕು. ನಾನು ಸ್ನಾನ ಆದವಳೇನೆ ಎಲ್ಲ ಬೇಯೋದಕ್ಕೆ ಹಾಕಿ ಪೂಜೆನ ಮಾಡ್ತಾ ಇದ್ದೆ. ಇವಾಗ ಪಲ್ಯನ ಮಾಡ್ತಾಯಿದ್ದೀನಿ. ಹಾಗೆಯೇ ಆ ಕಡೆ ಪಾಯಸ ಕೂಡ ಮಾಡ್ತಾಯಿದ್ದೀನಿ. ಪಾಯಸದಲ್ಲಿ ಒಂದು ಎಡವಟ್ಟಾಯಿತು. ಏನಪ್ಪ ಅಂದರೆ ಅದು ನೀರು ಜಾಸ್ತಿ ಆಗಿಬಿಟ್ಟಿತ್ತು ನಾನು ಹಾಕಿರೋದು. ಅಂದರೆ ಹೆಸರು ಬೇಳೆ ಕಮ್ಮಿ ಆಗಿಬಿಟ್ಟಿತ್ತು ಅನಿಸುತ್ತೆ. ಯಾಕಂದರೆ ಇದೇ ಇದೆ ಅಂತ ತುಂಬ ತಿನ್ನೋದೇ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಾಡೋಣ ಅಂತ ಸ್ವಲ್ಪನೇ ಮಾಡೋಕ್ಕೆ ಮಾಡಿದೆ, ನೀರು ಜಾಸ್ತಿ ಆಗಿಬಿಟ್ಟಿತ್ತು. ಆಮೇಲೆ ಏನು ಮಾಡಿದೆ ನಾನು, ಗೋಧಿ ರವೆ ಇತ್ತು ಹುರಿದಿರೋದೆ, ಅದನ್ನು ಮಿಕ್ಸ್ ಮಾಡಿದೆ. ಆವಾಗ ಚೆನ್ನಾಗಿ ಆಯಿತು. ಬದನೆಕಾಯಿ ಚಟ್ನಿನ ನಾನು ರುಬ್ಬಿರಲಿಲ್ಲ, ನಮ್ಮ ಮನೆಯವ್ರು ಬಂದಮೇಲೆ ರುಬ್ಬಿದೆ. ಅದು ಬದನೆಕಾಯಿ ಚಟ್ನಿ ಬೇಗ ರುಬ್ಬಿದ್ರೆ ಒಂಥರ ಕಪ್ಪು ಥರ ಆಗಿಬಿಡುತ್ತೆ, ಹಾಗಾಗಿ ರುಬ್ಬಿರಲಿಲ್ಲ. ಇವಾಗ ಅಡುಗೆ ಎಲ್ಲ ಆಯಿತು. ನಾನು ಏನೇನು ಮಾಡಿದೆ ಅನ್ನೋ ರೆಸಿಪಿಗಳನ್ನ ತೋರಿಸ್ಲಿಲ್ಲ, ಹಾಗೆ ಪಟ್ಪಟ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಚೂರೇ ಚೂರು ತುಪ್ಪನ ಹಾಕ್ತೀನಿ ಪಾಯಸಕ್ಕೆ. ಬೇಕಿದ್ರೆ ನೀವು ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಬೋದು, ಆದರೆ ನಮ್ಮ ಹಳ್ಳಿಗಳಲ್ಲಿ ಏನಂದರೆ ಆ ಥರ ಹಾಕೋದಿಲ್ಲ. ನಾನು ಯಾವಾಗಲೂ ಕಾರ್ಗಡಿ ದೇವಸ್ಥಾನದಲ್ಲಿ ಹೋದಾಗ ಆ ಥರ ಪಾಯಸನ ತಿಂತೀನಿ. ಇವತ್ತು ನಂಗೆ ಅದು ತಿಂದಾಗ ಅದೇ ಥರ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ತಿಂಡಿ ತಿನ್ನಿ, ನಾನು ದೋಸೆ ಹೊಯ್ಗೆ ಕೊಡ್ತೀನಿ, ಆಮೇಲೆ ನಾನು ಎಡೆನ ಮಾಡ್ತೀನಿ ಅಂದೆ. ಇಲ್ಲ ಇಲ್ಲ ನೀನು ಮುಗಿಸ್ಬಿಡು, ಅದಿಷ್ಟೇ ಕೆಲಸ ಇರೋದಲ್ವ ಅಂತ ಅಂದರು. ಹಾಗಾಗಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ನೋಡಿ ಪಾಯಸ ಹೀಗಾಗಿದೆ. ಇದಕ್ಕೆ ನಾನು ಒಂದು ಚೂರೇ ಚೂರು ಕಾಯಿ ಮತ್ತು ಯಾಲಕ್ಕಿನ ರುಬ್ಬಿ ಹಾಕಿದ್ದೆ. ಆನಂತರ ಒಂಚೂರು ಹಸಿ ಕಾಯಿನ ಕೂಡ ಮೇಲ್ಗಡೆ ತುರಿದು ಕೂಡ ಹಾಕಿದ್ದೆ. ಅನ್ನ, ಹಾಲು, ಹಾಗೆಯೇ ಹಣ್ಣು, ಪಲ್ಯ, ಆಮೇಲೆ ಕೋಸಂಬರಿ, ಇದ್ರದ್ದು ಮೊಳಕೆ ಬರ್ಸಿರೋ ಕಾಳು ಮತ್ತು ಸೌತೆಕಾಯಿ ಹಾಕಿ ಕೋಸಂಬರಿನ ಮಾಡಿದ್ದೆ. ಇದಿಷ್ಟು ಈಗ ದೇವರಿಗೆ ಎಡೆ ಮಾಡಿಬಿಟ್ಟು ನಮ್ಮ ಮನೆಯವರಿಗೆ ತಿಂಡಿ ಕೊಡ್ತೀನಿ. ಹಾಗೆ ನಾನು ಕೂಡ ತಿಂಡಿ ತಿಂತೀನಿ. ಟೈಮ್ ಎಷ್ಟಾಗಿತ್ತೋ ಏನೋ ಗೊತ್ತಿಲ್ಲ, ನಾನು ಏನೂ ನೋಡಲಿಲ್ಲ. ಪೂಜೆನೂ ತುಂಬಾ ಚೆನ್ನಾಗೇ ಆಯಿತು, ತುಂಬ ಖುಷಿ ಅಂತ ಅನ್ನಿಸ್ತು. ಮೊದಲನೇ ಶ್ರಾವಣ ಮಾಸದ ಮಂಗಳಗೌರಿ ಪೂಜೆ ಕೂಡ ಹಾಗೇ ಹೋಯಿತು. ದಿನಗಳದೆಷ್ಟು ಬೇಗ ಕಳೀತವೆ ಅಂದರೆ, ಇದೆಷ್ಟು ನಾಲ್ಕನೇ ವರ್ಷ ಅನಿಸುತ್ತೆ ನಾನು ಯೂಟ್ಯೂಬಲ್ಲಿ ಮಂಗಳಗೌರಿ ಪೂಜೆನ ಶೇರ್ ಮಾಡ್ತಾ ಇರೋದು. ಹಾಗೆ ನಮ್ಮ ಮನೆಯವ್ರು ಹಾಲು ತಂದಿದ್ದರು, ಹಾಲನ್ನು ಕೂಡ ಅವರೇ ಕಾಯೋದಕ್ಕೆಲ್ಲ ಇಟ್ಟರು. ಈಗ ನೀವು ಆ ಪಾಯಸಕ್ಕೆ ತಿನ್ನಬೇಕಿದ್ರೆ ಬೇಕಿದ್ರೆ ಸ್ವಲ್ಪ ಹಾಲು ಕೂಡ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಹಾಗೆಯೇ ಅದನ್ನು ಬೌಲಲ್ಲಿ ಆ ಥರ ಹಾಕ್ಕೋಬಾರ್ದು, ತಟ್ಟೆಯಲ್ಲಿ ಊಟ ಮಾಡ್ತೀವಲ್ವ, ಆ ನಂತರ ಆ ತಟ್ಟೆಯಲ್ಲಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ದೋಸೆ ಹುಳಿಯಾಗಿರಲಿಲ್ಲ, ಆದರೆ ಚೆನ್ನಾಗಿ ಆಗಿತ್ತು. ನಾನು ಹೆದರು ಬಿಟ್ಟಿದ್ದೆ ದೋಸೆ ಚೆನ್ನಾಗಾಗುತ್ತೋ ಇಲ್ವೋ ಅಂತ. ನಮ್ಮ ಮನೆಯವ್ರಿಗೇನು ಗರಿ ಗರಿ ಬೇಕು ಅಂತ ಇಲ್ವಲ್ಲ, ಅವ್ರಿಗೇನು ಮೆತ್ತಗಿರೋ ದೋಸೆ ಆದರೆ ಇಷ್ಟ. ನಾನು ಮುಂಚೆ ತುಂಬ ಗರಿ ಗರಿ ದೋಸೆ ತಿಂತಾಯಿದ್ದೆ, ಈಗ ನಮ್ಮನೆಯವ್ರು ತಿನ್ನೋದು ನೋಡಿ ನಾನು ಕೂಡ ಹಾಗೆ ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ.
ಬದನೆಕಾಯಿ ಚಟ್ನಿ ತುಂಬ ಚೆನ್ನಾಗಾಗಿತ್ತು. ತುಂಬ ದಿನ ಆಗಿತ್ತು ಮಾಡಿದೆ, ಬರೀ ಟೊಮೆಟೊಕಾಯಿ ಚಟ್ನಿ ಮಾಡ್ತಾಯಿದ್ದೆ, ಟೊಮೆಟೊಕಾಯಿ ಬೆಳೀತಾ ಇದ್ದೆ ಅಲ್ಲ, ಹಾಗಾಗಿ ಬದನೆಕಾಯಿ ಚಟ್ನಿ ತಿಂದೆ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಅದಕ್ಕೆ ಬೇಕಿದ್ದರೆ ನಾನು ಕೋಸ್ ಸಾರಿ ಇದು ಪಲ್ಯ ಮಾಡಿದ್ದೆ ಅಲ್ಲ, ಕಾಳು ಮತ್ತು ಬೀನ್ಸ್ ಹಾಕಿ, ಅದು ಕೂಡ ಚೆನ್ನಾಗಾಗುತ್ತೆ. ಯಾಕಂದರೆ ಸಂಜೆ ನಾವು ಅದನ್ನೇ ಹಚ್ಕೊಂಡು ತಿಂದ್ವಿ, ಚೆನ್ನಾಗಾಗಿತ್ತು. ನಾನು ಯಾವಾಗಲೂ ಎಡೆನ ಇಟ್ಕೊಂಡು ಊಟ ಮಾಡ್ತಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಎಡೆ ಇಟ್ಕೊಂಡು ಊಟ ಮಾಡ್ತೀನಿ. ನಮ್ಮಲ್ಲಿ ಏನಪ್ಪ ಅಂದರೆ ಪೂಜೆ ಆಗಿ ಎಡೆ ಮಾಡ್ತಾರಲ್ವ ಮಂಗಳಗೌರಿಗೆ, ಅವರು ಮಾಡಿರೋ ಎಡೆನ ಅವರೇ ತಿನ್ನಬೇಕು. ನಾನು ಅದರಲ್ಲಿ ಬಾಳೆಹಣ್ಣು ಇಲ್ಲ ಏನಾದರೂ ಒಂಚೂರು ತಿಂದು ಆಕಳು ಏನಾದರೂ ಬರುತ್ತಲ್ವ ಅದಕ್ಕೆ ಕೊಡ್ತಾ ಇದ್ದೆ. ಹಾಗೆಯೇ ವ್ಲಾಗ್ನ ಇನ್ನೂ ಕಂಟಿನ್ಯೂ ಮಾಡೋದಿಲ್ಲ, ಯಾಕಂದರೆ ಇನ್ನೇನೂ ಇಲ್ಲ, ಅನ್ನ ಒಂದು ಇಟ್ಕೊಂಡ್ರೆ ಆಯಿತು, ರಸಮ್ ಒಂಚೂರು ಮಾಡೋಣ ಅಂತ ಇದ್ದೀನಿ. ಹಾಗಾಗಿ ಮತ್ತೆ ನಾನೇನು ಮುಂದುವರ್ಸೋದಿಲ್ಲ ವ್ಲಾಗ್ನ. ಪೂಜೆ ಎಲ್ಲ ಹೇಗಾಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.